ಅಮ್ಮ, ಐಶ್ವರ್ಯ ಬಂದೆವಾ, ಬಾ. ಹ್ಞೂ ನಮ್ಮ ಬಂದೆ. ಸಂಜು ನೀನು ಬಂದೇನಪ್ಪ, ಬಾ.
ಹ್ಞೂ ಅತ್ತಿರಿ, ನಾನು ಬನ್ನಿರಿ. ಮಗಳ ಐಶ್ವರ್ಯ.
ಅಪ್ಪ, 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 I am very sorry ಅಪ್ಪ. ಅಪ್ಪ ಅದು
ಮಗಳ ಅಲ್ಲ, ನನ್ನನ್ನು ಕ್ಷಮಿಸ್ಬಿಡವ್ವ, ಕ್ಷಮಿಸ್ಬಿಡು. ನಾನು ಮಾಡಿರೋ ದೊಡ್ಡ ತಪ್ಪಿನಿಂದ ನಿನ್ನ ಬಾಳಲ್ಲಿ ಏನೇನೋ ಆಗೋಯ್ತು. ನನ್ನನ್ನು ಕ್ಷಮಿಸ್ತೀಯ ಮಗಳೇ?
ಅಪ್ಪ, ಅದು ನೀನು ಮಾಡಿದ ದೊಡ್ಡ ತಪ್ಪೆ ಅಪ್ಪ. ಸಂಜುನ್ ಕೊಲೆ ಮಾಡಕ್ಕೆ ಹೋಗಿದ್ದು ನೀನು ದೊಡ್ಡ ತಪ್ಪೆ.
ಇರಲಿ ಬಿಡು ಐಶ್ವರ್ಯ, ಈಗ ಯಾಕದು ಮಾತು? ಸಂಜಯ್, ಕೈ ಮುಗಿದು ಕೇಳ್ತಾ ಇದ್ದೀನಿ, ನನ್ನ ತಪ್ಪಾಯ್ತಪ್ಪ. ನನ್ನ ಮಗಳು ದೊಡ್ಡ ಶ್ರೀಮಂತರ ಮಗಳು, ಹೋಗಿ ಹೋಗಿ ಇಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗನ ಲವ್ ಮಾಡಕತ್ತಾಳಲ್ಲ ಅನ್ನೋ ಒಂದು ಮನಸ್ಸಲ್ಲಿ ನನ್ನ ತಲೇಲಿ ಅದು ಕೂತು ಬಿಟ್ಟಿತ್ತು. ಎಲ್ಲಿ ದುಡ್ಡಿಲ್ದವನ ಮದುವೆಯಾಗಿ ನನ್ನ ಮಗಳ ಜೀವನ ಹಾಳಾಗುತ್ತಾ ಅಂಥೇಳಿ ಅವ್ರಿವ್ರು ಬಂದು ಅದು ಇದು ತಲೆ ಕೆಡ್ಸಕತ್ರು. ಅದೆಲ್ಲ ಕೂಡಿಸಿ ನನ್ನ ತಲೆ ಕೆಟ್ಟಿ ಚಿಪ್ಪಾಡಾಗ್ಬಿಡ್ತು. ಅದಕ್ಕೆ ನಾನು ಹಂಗೆ ಮಾಡಿಬಿಟ್ಟೆ. ನನ್ನ ತಪ್ಪಾಯ್ತಪ್ಪ, ಕೈ ಮುಗಿದು ಕೇಳ್ತಾ ಇದ್ದೀನಿ. ಅಯ್ಯೋ ಮಾಮ, ನೀವು ಹಿರೀರು, ನೀವು ನನ್ನ ಕೈ ಮುಗಿದು ಕೇಳೋದು ಸರಿಯಲ್ಲ. ನೀವು ಕೈ ಇಳಿಸಿ, ಮೊದಲು ಕೈ ಇಳಿಸಿ ಮಾವ. ಇಲ್ಲಪ್ಪ, ನಾನು ಮಾಡಿದ್ದು ದೊಡ್ಡ ತಪ್ಪೈತಿ. ನಿನ್ನನ್ನು ಒಂದು ಮನುಷ್ಯ ಎಷ್ಟು ಕಷ್ಟಪಟ್ಟಿರ್ತಾನ ಬೆಳೆಯೋಕೆ, ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರ ಬೆಳ್ಸೋಕೆ ಅನ್ನೋದನ್ನು ಯೋಚನೆ ಮಾಡಿದೆ ನಾನು. ಒಂದು ಜೀವ ಹುಟ್ಟಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ, ಅದನ್ನು ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ. ವಿದ್ಯಾವಂತರಾಗಿ ದೊಡ್ಡವರಾಗಿ ಅವ್ರನ್ನ ಒಂದು ಮಟ್ಟಕ್ಕೆ ಸೇರಿಸ್ಬೇಕಾದ್ರೆ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅದನ್ನು ಮರೆತು ನೀನು ಜೀವನದಲ್ಲಿ ಆಸೆ ಕನಸುಗಳನ್ನ ಏನೇನು ಕಂಡಿರ್ತೀಯ ಅದನ್ನೆಲ್ಲ ನಾನು ಮರೆತು ನಿನ್ನನ್ನು ಕೊಲ್ಲಕ್ಕೆ ಹೋದ್ನಲ್ಲ, ನಾನು ಮಾಡಿರೋ ದೊಡ್ಡ ತಪ್ಪೇ, ದೊಡ್ಡ ತಪ್ಪೇ ಅದು. ಅದನ್ನು ಮುಚ್ಚಾಕಕ್ಕೆ ನಾನು ಏನೇನು ಮಾಡಿದ್ನಲ್ಲ ಅದೆಲ್ಲ ನನ್ನ ದೊಡ್ಡ ತಪ್ಪು. ನನ್ನ ಕ್ಷಮಿಸ್ತೀಯ ಸಂಜಯ್? ಅದೇ ಸೇಡು ಇಟ್ಕೊಂಡು ನನ್ನ ಮಗಳಿಗೆ ನೀನು ತೊಂದರೆ ಕೊಡಲ್ಲಲ್ಲ? ಮಾವ, ಛೇ ಛೇ, ಈ ರೀತಿ ಮಾತಾಡಬೇಡಿ. ಇಲ್ಲ ಮಾವ, ಐಶ್ವರ್ಯನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಕತ್ತೀನಿ. ನೀವು ಮಾಡಿದ್ದು ತಪ್ಪು ನಿಮ್ಗೆ ಅರಿವಾಗಿತ್ತಲ್ಲ, ಸಾಕು ಮಾವ. ಇನ್ನು ಮುಂದೆ ನೀವು ನನ್ನ ತಂದೆ ತಾಯಿ ಇದ್ದಂಗೆ. ಸಂಜಯ್, ನಿನ್ನ ಮನಸ್ಸು ದೊಡ್ಡದಪ್ಪ. ಮಾವ, ಯಾವತ್ತೂ ಇನ್ನು ಮುಂದೆ ನನ್ನ ಕೈ ಮುಗಿದು ನಿಂತ್ಕೋಬೇಡಿ. ಈ ವಿಷಯನ ಯಾರಿಗೂ ಹೇಳಕ್ಕೆ ಬೇಡಿ. ನಾವು ಇಲ್ಲೇ ಇದನ್ನು ಇಲ್ಲೇ ಮರ್ತು ಬಿಡೋಣ, ಖುಷಿಯಾಗಿರೋಣ. ನಿಮ್ಗೆ ನಾನು ಮನೆ ಮಗ ಆಗಿರ್ತೀನಿ, ನನ್ನ ತಂದೆ ತಾಯಿಗೆ ನಿಮಗಾಗಲಿ ನಾನು ಚೆನ್ನಾಗಿ ನೋಡ್ಕೋತೀನಿ. ನಾನು ಯಾರಿಗೂ ಭೇದ ಭಾವ ಮಾಡಲ್ಲ. ಇರೋವರೆಗೂ ನಿಮಗೂ ಮಗ ಆಗಿರ್ತೀನಿ, ನನ್ನ ತಂದೆ ತಾಯಿಗೂ ಮಗ ಆಗಿರ್ತೀನಿ. ಆದರೆ ನಮ್ಮ ತಂದೆ ತಾಯಿ ಮನೇಲೇ ನಾನು ಇರ್ತೀನಿ. ನನಗಿಲ್ಲಿರೋ ಆಸೆ ಇಲ್ಲ ಮಾವ. ಅಯ್ಯೋ ಶಿವನೇ, ನಿನ್ನಂಥ ಅಳಿಯಾಗ ಈ ಮೋಸ ಮಾಡೋಕ್ಕೆ ಹೋಗತ್ತಿದ್ನಲ್ಲ, ನನ್ನ ತಪ್ಪಾಯ್ತಪ್ಪ, ತಪ್ಪಾಯಿತು. ಇನ್ಯಾವತ್ತೂ ಈ ಜೀವನದಲ್ಲಿ ತಪ್ಪು ಕೆಲಸ ಮಾಡಲ್ಲ. ಇರಲಿ ಬಿಡಿ ಮಾವ. ಮಾವ, ನಿಮಗೆ ನಿಮ್ಮ ತಪ್ಪಿನ ಅರಿವಾಗಿದೆಯಲ್ಲ, ತಪ್ಪಿಗೆ ಪಶ್ಚಾತ್ತಾಪ ಪಡೋದೇ ಒಂದು ಇದು. ನೀವು ಇಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದೀರಲ್ಲ, ನನಗೆ ನೀವು ಕೊರಗೋದು ಇಷ್ಟ ಇಲ್ಲ ಮಾವ, ಕೊರಗೋದು ಇಷ್ಟ ಇಲ್ಲ. ಇರ್ಬೋದು ಬಿಡಿ ಮಾವ, ಕಣ್ಣೀರು ಹಾಕಕ್ಕೆ ಹೋಗಬೇಡಿ. ನೀನು ನನ್ನ ಮಗ ಇದ್ದಂಗಪ್ಪ. ಮಾವ, ನಾನು ಏನೋ ಅಂದ್ಕೊಂಡು ಬಂದೆ, ಆದರೆ ಇಲ್ಲಿ ಆಗಿದ್ದೆ ಬೇರೆ ಮಾವ. ಬಹಳ ಖುಷಿ ಆಯ್ತು ನನಗೆ, ಬಹಳ ಖುಷಿ ಆಯಿತು ಮಾವ. ಇನ್ನು ಮುಂದೆ ನಾನು ಎಲ್ಲರ ಜೊತೆನೂ ಚೆನ್ನಾಗಿ ಅಂದರೆ ಇಲ್ಲಿ ಅಲ್ಲಿ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀನಿ ಮಾವ, ನೋಡ್ಕೊಂಡು ಹೋಗ್ತೀನಿ. ಆಯ್ತಪ್ಪ.
ಅಪ್ಪ, I love you ಅಪ್ಪ. ಸಂಜುನೇ ನಿಮ್ಮನ್ನು ಒಪ್ಕೊಂಡ್ಮೇಲೆ ಇನ್ನು ನಾನು ನಿಮ್ಮನ್ನು ಒಪ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಪ್ಪ. ನಂದು ತಪ್ಪಾಗಿದೆ, ಹೇಳ್ದೆ ಕೇಳದೆ ಹೋದ್ನೆಲ್ಲ, ನಂದು ತಪ್ಪಾಯ್ತಪ್ಪ. I sorry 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 ಅಪ್ಪ. <laughs> ನನಗೂ ಬಹಳ ಖುಷಿ ಆಯ್ತು ಈ ಥರ ಒಂದಾಗಿದ್ದು. ಇನ್ನು ಮುಂದೆ ನಿಮ್ಮ ಮದುವೆನ ಧಾಮ್ ಧೂಮ್ ಅಂತ ಮಾಡೋಣ.
ಹೌದು, ನಿನ್ನ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತೀನಿ ಮಗಳೇ. ನಿಮ್ಮ ಮದುವೆನ, ನಿನ್ನ ಮದುವೆ ಅಲ್ಲ, ನಿಮ್ಮ ಮದುವೆನ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ಬಾಳಿನಲ್ಲಿ ನನಗಾಧಾರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮದೆಲ್ಲ ನಿಮ್ಮದಂತೆ ನಮಗಾಧಾರ. ಕತೆ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹೇಗಿದೆ ಐಶ್ವರ್ಯ ಮತ್ತು ಸಂಜಯ್ ಜೀವನ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅವ್ರ ಮದುವೆನ ಸಿಂಪಲಾಗಿ ಮಾಡಬೇಕು, ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದನ್ನು ನೀವೇ ಹೇಳಬೇಕು. ವಿಡಿಯೋನ ಇಷ್ಟು ದಿನ ಹಾಕ್ದದಕ್ಕೆ ಕ್ಷಮೆ ಇರಲಿ. ಯಾಕಂದ್ರೆ ನಾವು ಮನೆ ಕಟ್ಟಕ್ಕೆ ಲೋನಿಗಾಗಿ ಓಡಾಡಕತ್ತೀವಿ, ಲೋನ್ ಸ್ಯಾಂಕ್ಷನ್ ಆಗತ್ತಿಲ್ಲ. ಹಾಗಾಗಿ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋದು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಲ್ಲಿ ಮತ್ತು ಮಳೆಗೆ ನೆಟ್ವರ್ಕ ಸಿಗ್ತಾ ಇಲ್ಲ ನೋಡ್ರಿ. ಈಗ ಖಾನಾಪುರ UK cartoon ಚಾನಲ್ಗೆ ಫುಲ್ ವಿಡಿಯೋ ಮಾಡಿದೆ ನಾನು. ಅದು ಅಪ್ಲೋಡ್ ಆಗುವಾಗ, ಯೂಟ್ಯೂಬ್ ಒಳಗೆ ಅಪ್ಲೋಡ್ ಆಗುವಾಗ ಅದು ಅರ್ಧ ಕಟ್ಟಾಗಿ ಅರ್ಧ ಇದು ಸ್ಟಕ್ ಆಗಿ ಬಂದ್ಬಿಟ್ಟೈತಿ. ನಾನು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು ಹೇಳಿ ನೀವೇ. ಹಾಗಾಗಿ ಪ್ರಾಬ್ಲಮ್ ಆಯಿತು. ಮತ್ತೆ ಇದ್ದದ್ದೊಂದು ಮತ್ತೊಂದು ಅಪ್ಲೋಡ್ ಮಾಡಿ ಹಾಕಿದ್ದೇನೆ ಅದ್ರಾಗ. ಹಂಗೆ ಮಿಸ್ಟೇಕ್ ಆಗತ್ತೆ, ಅಷ್ಟು ನೆಟ್ವರ್ಕ್ ಇಶ್ಯೂ ಆಗತ್ತೆ. ಇಲ್ಲಿ ಒಂದು ಫೋನ್ ಕಾಲ್ ಬಂದ್ರೂ, ಈ ವಿಡಿಯೋ ಮಾಡ್ಬೇಕಾದ್ರೆ ಫೋನ್ ಕಾಲ್ ಬಂದರು ಒಂದು ತಾಸು ಆಗತ್ತೆ ಅದನ್ನು ಎತ್ತಬೇಕಾದ್ರೆ. ಒಟ್ಟು ತೊಗೊಳತ್ತಿಲ್ಲ ಅದು, ಒಟ್ಟು ತೊಗೊಳತ್ತಿಲ್ಲ ಅದು. ಇಲ್ಲ ಅಂದ್ರೆ ಅದು ಸ್ಟಕ್ ಆಗಿ ಮೊಬೈಲ್ ನಿಂತು ಬಿಡತೈತಿ. ಎಲ್ಲಿ ಕಾಲ್ ಬರತೈತೆ ಮೊಬೈಲ್ ಮೇಲೆ ಬೇಕಾದಂಗೆ ಸ್ಕ್ರೀನ್ ಮೇಲೆ ಕೈ ಎಲ್ಲಾಡ್ಸಿದ್ರು ಅದು ಇದಾಗತ್ತಿಲ್ಲ. ಅಷ್ಟು ಪ್ರಾಬ್ಲಮ್ ಆಗಿ ನಾನು ವಿಡಿಯೋ ಮಾಡಿಲ್ಲ. ನೀವು ಸೀರೆ ಬಿಸ್ನೆಸ್ ಮಾಡಕತ್ತೀನಿ, ಸೀರೆ ಬಿಸ್ನೆಸ್ ಬಂತು ವಿಡಿಯೋ ಹೋಯ್ತು ಅಂತ ಅನ್ಕೋಬೇಡಿ. ನಾನು ಖಂಡಿತ ಮಾಡ್ತೀನಿ. ಇದರಿಂದ ನನಗೆ ಲಾಭ ಇರೋದಕ್ಕಲ್ಲ ನಾನು ಮಾಡೋದು, ನಿಮಗಿಂತ ಹೆಚ್ಚು ನನಗೆ ಈ ಥರದ ಹೆಚ್ಚು ಅವಶ್ಯಕತೆ ಇದೆ. ಎಲ್ಲಿಂದ ನಾನು ಹೇಗೆ ಸಾಲ ತೆಗಿಯೋಕೆ ಚಡ್ಪಡ್ಸತ್ತೀವಲ್ಲ, ಯಾವಾಗ ವಿಡಿಯೋ ಮಾಡಿ ಹಾಕೇನೋ ಅನ್ನೋ ಅವಶ್ಯಕತೆ ನನಗಿದೆ. ಜಾಸ್ತಿ ಮಾತಾಡಲ್ಲ, ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ. ಮೊದಲ ವಿಡಿಯೋ ಹಾಕಿಲ್ಲ, ನೀವು ಬೈಬೇಡ್ರಿ, ವಿಡಿಯೋ ನೋಡಿರಿ. ಲೇ ಲಕ್ಷ್ಮಿ, ಏ ಲಕ್ಷಿ, ಏನತ್ತಿ, ಏನು ಮಾಡಕತ್ತಿದ್ದೆ ಒಳಗೆ? ಅತ್ತಿ, ಅದು ನಾನು ಕಾಳು ಹಸನ್ ಮಾಡತ್ತೀನಿ. ಕೈ ನೋವಾಗೈತಲ್ಲ, ನೀರ ಕೈ ಹಾಕಕ್ಕೆ ಆಗೋತು. ಈಗ ಪಟ್ಟಿ ಉಚ್ಚಿದೇನ್ರಿ, ಅದಕ್ಕೆ ಕಾಳು ಹಸನ್ ಮಾಡ್ರಿ ಅಂತಂದು ಕಾಳು ಹಸನ್ ಮಾಡಕತ್ತೀನಿ ರೀ. ಸಾಕು ಸಾಕು, ನಾಟಕ ಭಾಳ ಆಗೈತಿ. ಎಷ್ಟು ಮಾಡೋದು ಅದು ನಾಟಕ? ಏನು ಒಂದಿನ ಚಲೋ, ಒಂದು ವಾರ ಆತು, ಒಂದು ವಾರ. ಹಾಂ, ಎಲ್ಲ ನಾನ ಮಾಡೋದಂದ್ರೆ ಹೆಂಗೆ? ಅದೆಷ್ಟು ಇದಾಗಿದಾವು ನೋಡು. ಬಡ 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 ಶಗನ ಸಾಕಷ್ಟಾಗೈತೆ ನೋಡಿ. ಎಲ್ಲ ಕಡೆ ಶಗನ ಅಂತಗಳು ಬಿದ್ದಾವು. ಬಡ ಬಡ ಶಗನ ಬಳಿ, ಶಗನ ಬಳಿದು ಎಮ್ಗಳಿಗೆ ತೌಡಿಟ್ಟು ನೀರು ಕುಡಿಸಿ ಹುಲ್ಲು ಹಾಕಿ ಬಾ ಬಂದ ಕೂಡಲೇ ಅಂದ್ರೆ ನಾ ಬರ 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 ಎಲ್ಲ ಎಮ್ಗಳು ಹಿಂಡ್ಕೊಂತ ಹೋಗ್ತೇನೆ. ಆಕಳುಗಳು ಎಮ್ಗಳು ಎಲ್ಲ ಹಿಂಡ್ತೇನೆ. ಹೋಗಿ ಡೈರಿಗೆ ನಿಮ್ಮ ಮಾವ ಇಲ್ಲ, ಹೊಲಕ್ಕೆ ಹೋಗ್ಯಾನ, ಮತ್ತು ನಿನ್ನ ಗಂಡನೂ ಇಲ್ಲನೋ ಬಾಡಿಗೆ ಹೋಗ್ಯಾನ, ಮತ್ತು ಮನ್ಯಾಗ ಯಾರಿಲ್ಲ ಈಗ. ಬಡ ಬಡ ಡೈರಿಗೆ ಹೋಗಿ ಹಾಲು ಹಚ್ಚಿ ಬಂದು ಪಟ ಪಟ ರೊಟ್ಟಿ ಬಡಿ, ನಾ ಹೊಲಕ್ಕೆ ಹೊಂಟ ನೋಡು ಕಳೆ ತೆಗಿಯಕ್ಕೆ. ಅಯ್ಯೋ ಅತ್ತಿ, ಅದು ಇಲ್ಲ ಅತ್ತಿ, ನನಗೆ ಕೈ ಗುಳ್ಳೆದ್ದು ಹೊಡ್ತವ, ಶಗನ ಬಳದ್ರೆ ಅವು ಕೈ ಉರಿತಾವತ್ತಿ. ಅಷ್ಟಕ್ಕೂ ನಾನು ಏನು ಕುಂತಿಲ್ಲತ್ತಿ. ಅರ್ಬಿ ಎಲ್ಲ ಒಣಗಾಕೋದು, ಅರ್ಬಿ ತಕ್ಕೊಂಡು ಬರೋದು, ಅರ್ಬಿ ಮಡಚಿಡೋದು. ನೀವು ಕಟ್ಗೆ ಮುರಿ ಅಂದ್ರೆ ಕೈಲೇ ಒಟ್ಟೆ ಮುರಿಯಕ್ಕೆ ಬರಲಿಲ್ಲ. ತುದಿ ಬಟ್ಲೆ ತುದಿ ಬಟ್ಲೆ ಕಾಲಿಲಿ ಹಿಂಗೆ ಅದು ನೋವು. ಚಪ್ಪಲ್ ಹಾಕೊಂಡು ಅಟ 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 ಸಣ್ಣನು ಸಣ್ಣನು ಕಟ್ಗೆ ಇದನ್ನು ಮಾಡಿ ಇಟ್ಟನ್ರಿ. ಮತ್ತು ನನಗೆ ಎಮ್ಮೆಗೆ ಹುಲ್ಲು ಹಾಕಂದ್ರೆ ಎಲ್ಲ ಹಾಕೇನು ತೌಡು ಕಲಸಂದ್ರೆ ಕಟ್ಗಿಲೆ ನೀರು ಹಾಕಿ ಕಟ್ಗಿಲೆ ಕಲಸಿದೇನ್ರಿ ಅತ್ತಿ. ಕೈಯ ಇನ್ನು ಗಿಜಿ ಗಿಜಿ ಅನ್ನತ್ತಾವ್ರಿ, ಆಟ ಇಟ್ಟ ನೀರಾಗ ಹಾಕತ್ತನಲ್ರಿ. ಮತ್ತು ಬಾಂಡೆ ತೊಳಿ ಅಂದ್ರಿ ಹಗುರ ತಿಕ್ ತಿಕ್ ತೊಳೆದ್ರಿ, ಅವಕ್ಕ ಒಂಥರ ಗೀಚ್ ಬಿದ್ದಂಗೆ ಆಗಿ ಕೈ ಎಲ್ಲ ಗುಳು ಹೊಡೆತಾವ್ರಿ ಅತ್ತಿ. ಶಗನ ಬಳದ್ರೆ ಉರಿತೈತ್ರಿ, ಗ್ವಾತಕ್ಕ ಕೈ ಬಗ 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 ಅಂತೈತ್ರಿ. ಆಗುದಿಲ್ಲ ರೀ ಅತ್ತಿ. ಆಗುದಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಕರ್ಕೊಂಬಾ ಇಲ್ಲಿ, ಇಲ್ಲಾಂದ್ರೆ ನಿಮ್ಮವ್ವ ಅದಾಳಲ್ಲ, ಹ್ಞೂ ಅದೇನಂತಾರ ಆಕಿನ, ಆಕಿನ ಕರ್ಕೊಂಡು ಬಾ. ಆತಿ ಎಷ್ಟ ಕಷ್ಟ ಕೊಡ್ರಿ, ಏನ ಮಾಡ್ರಿ, ನನ್ನ ಇಲ್ಲಿ ಬೈತೀರಾ ಬೈರಿ, ನಾನು ಹೊಡಿತೀರೇನ ಹೊಡೀರಿ ಬೇಕಾರೆ ಒಂದು ನಾಲ್ಕು ಕಡ್ತ. ಅದನ್ನು ಬಿಟ್ಟು ನಮ್ಮಪ್ಪ ನಮ್ಮವ್ವನ ಸುದ್ದಿ ತೆಗ್ರೆ ನಾ ಸುಮ್ಮನೆ ಇರೋ ಮಗಳಲ್ಲ. ನಮ್ಮಪ್ಪ ನಮ್ಮವ್ವನ ಯಾಕೆ ಬೈತಾರಿ? ನಮ್ಮಪ್ಪ ನಮ್ಮವ್ವ ಏನು ತಪ್ಪು ಮಾಡಿದಾರ? ಹಾಂ, ಕೈ ನೋವಾಗೈತೆ ಅಂತ ಹೇಳಕತ್ತನಲ್ರಿ, ಬೇಕಂತ ಮಾಡಿ ನನ್ನ ಕೈ ಸುಟ್ಟಾರು ನೀವು ಬೇಕಾದ್ರೆ ಮಾಡ್ಕೊರಿ, ಬ್ಯಾಡಾರು ಬಿಟ್ಕೊರಿ, ನನಗೆ ಆಗು ಮಾತಲ್ಲ. ಎಷ್ಟೆಲ್ಲ ಕೆಲಸ ಹೇಳತ್ತರಿ. ಕಾಳು ಹಸ್ರು ಮಾಡ್ತಾನಂತೆ, ಒಂದು ಬುಟ್ಟಿ ಜೋಳ ಕೊಟ್ಟಿದ್ದಾರೆ, ಹಾಂ, ಒಂದು ಬುಟ್ಟಿ ಅಕ್ಕಿ ಕೊಟ್ಟಿದ್ದಾರೆ. ರೇಷನ್ ಅಕ್ಕಿಯಾಗ ಕಂಟ್ರೋಲ್ ಅಕ್ಕಿಯಾಗ ಸಾಕಟ್ಟು ಹೊಲಸು ಭತ್ತ ಅಕ್ಕಿ ಎಲ್ಲ ತುಂಬಿದಾವ್ರಿ. ಅವನ್ನೆಲ್ಲ ಹಸಿರು ಮಾಡ್ಬಿಡುವ ನನಗೆ ಕೈ ಬಿದ್ದು ಹೋಗತ್ತಾವ, ಕಣ್ಣು ಅತ್ತ ಕಾಣ್ದಂಗೆ ಆಗತ್ತಾವ, ಹಂಗಾಗತ್ತಾವ. ಏಕ ಬಗ್ಗಿ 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 ನೋಡಿ ನೋಡಿ ಇರ್ಲಿ ಮಾಡ್ರಿ ಆತಂತೆ ಸುಮ್ಮನೆ ಮಾಡಾಕತ್ತೇನಿ. ಒಂದು ಬೆಳಗಿಂದ ಕುಂತು ನಡ ಚೆನ್ನ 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 ಹೊಡ್ಯಾಕತ್ತೈತಿ. ಹಾಂ, ಈಗ ಮತ್ತೆ ನನಗೆ ಇಲ್ಲದ ಅನ್ನತ್ತಾರೆ, ಸುಮ್ಮ ನೀನು ಅತ್ತಿಗೆ ಮಾತಾಡಬಾರ್ದಂತೆ. ಅದನ್ನ ಬಿಟ್ಟರೆ ಮತ್ತೆ ನಮ್ಮ ಅವ್ಗ ನಮ್ಮ ಅಪ್ಪಗ ಅನ್ನತ್ತಾರಿ. ಕರ್ಸ್ರಿ ನಿಮ್ಮಪ್ಪ ನಿಮ್ಮವನ, ಇದು ನಿಮ್ಮದು ಗಂಡನ ಮನೆ, ನಿಮ್ಮಪ್ಪ ನಿಮ್ಮವನ ಕರೆಸಿ ಮಾಡಿಸ್ರಿ. ಊರು ಪಿಸ್ರನ್ ತಂದು ಮುಂದಿಟ್ರಂತ ನನಗೆ ಇಷ್ಟು ಹೊಳಿ ಮಾತಾಡಕತ್ತೇನ? ಅಟ್ಟ ನೀನು ತಿಂಡಿತ್ತಂದ್ರ ಹಾಂ ಮಾಡಿಲಿ ಕೆಲಸ. ಹಾಲು ಹಿಂಡದಿಲ್ಲ, ಹಾಲು ಹಿಂಡಲ್ಲ, ಕೆಚ್ಚಲು ಬೇಕಾರೆ ತುಂಬಿ ಹರಿಲಿ, ನಾ ಮಾತ್ರ ಹಿಂಡೋದಿಲ್ಲ. ಏನು ಕಿತ್ಕೋತೆ ಕಿತ್ಕೋ, ನಾ ಹೋಗಿ ಎಲ್ಲರ ಕುಂಡಿರ್ತ ನೋಡ್ಲಿ. ಮನೆಗೆ ಬಂದ ಅವು ಕೆಚ್ಚಲು ತುಂಬಿ ಆ ಹಾಲು ಹಿಂಡದ್ರನ ಅವು ಎಲ್ಲ ಇವು ಆಗಲಿ, ನನಗೇನಾಗಬೇಕಾಗೈತಿ? ಏನಾರ ಮಾಡ್ಕೊತ ನಾ ಯಾಕೆ ಮಾಡಲಿ ಎಲ್ಲ ನೋಡ್ರಿ ಅತ್ತಿ, ನನ್ನ ಕೈ ನೋವಂತೂ ಆಗೈತಿ, ನಾಲ್ಕು ಮಂದಿ ಹಿರಿಯರನ್ನ ಕರಿತೇನೆ. ನೋಡ್ರಿ ಅತ್ತಿ, ನನಗೆ ಹಿಂಗೆ ನಮ್ಮ ಅತ್ತಿ ಕೈ ಸುಟ್ಟಾಳ ಅಲ್ಲ, ಸಣ್ಣ ಸೊಸಿ ಹೊಟ್ಟೆಲಿ ಅದಾಳ ಅಂತ ಹೇಳಿ ಹಾಲು ಕಾಸು ಒಂದು ಹಾಲು ಕಾಸು ಹಾಕಿಟ್ಟ. ನನಗೂ ಏನೇ ಯೋಚನೆ ಬಂತು ತಲೆಯಾಗ, ಹಂಗೆ ಮರ್ತನಿ. ಒಂದೀಟು ಹಾಲು ತಳಗೆ ಬಿದ್ದವ, ಹೋಗಿ ಕುದಿಯೋ ಹಾಲಿಗೆ ನನ್ನ ಕೈ ಹೋಗಿ ತಾನ ಬಲವಂತಾಗಿ ಹಿಡಿದು ನನ್ನ ಕೈ ಸುಟ್ಲಂತೇಳಿ ಇದೇ ಕೈ ತೊಗೊಂಡು ಹೋಗಿ ನಾನು ಊರು ಹಿರಿಯರು ತೋರಿಸ್ತಾನೆ. ಏನಂತಾರ ನೋಡುನ್ರ ಅವರು. ಏನ್ಲೇ ಊರು ಬಂದುಡಿ, ಹಾಂ ನನ್ನ ಬಗ್ಗೆನೇ ಇಲ್ಲದೆಲ್ಲ ಚಾಡಿ ಹೇಳಾಕತ್ತೇನ? ಬೇಕಾದಂಗೆ ತೋರ್ಸೋ, ಏನು ಕಿತ್ಕೊತಾನೆ ಕಿತ್ಕೊಲಿ, ನಾ ಮಾತ್ರ ಇವತ್ತು ಸಗಣ ಬಳಿಯೋದಿಲ್ಲ, ಹಾಂ ಮತ್ತು ಎಮ್ಮೆ ಹಿಂಡೋದಿಲ್ಲ, ಆಕಳ ಹಿಂಡೋದಿಲ್ಲ, ನೀರು ಕುಡ್ಸೋದಿಲ್ಲ, ತೌಡು ಹಾಕೋದಿಲ್ಲ, ನಾನು ಆರಾಮ್ ಬಪ್ಪರೇ ಮಗಲ ಅಂಥೇಳಿ ಹೋಗು ಮಂದಿ ಬಾಗಲ ಕುಂಡಿರ್ತಾರಲಿ.
ಕುಂದರಿ, ನನಗೇನಾಗಬೇಕೈತಿ? ಯಾರು ಬಾಗಲ್ದಾಗ ಕೊಂಡ್ರಿ ಏನ್ರ ಮಾಡ್ಕೊರಿ. ನಾನು ಇಷ್ಟು ದಿನ ಅತ್ಯಂತ ಭಾಳ ಮರ್ಯಾದೆ ಕೊಟ್ನಿ, ಇನ್ನು ಮುಂದೆ ನಾನು ಕೊಡೋದಿಲ್ರಿ. ಏ, ಭಾಳ ಮರ್ಯಾದೆ ಕೊಡ್ತಿ ಬಿಡು. ಹೊಟ್ಟೆಗೆ ಒಂದು ಪಿಂಡ್ ಹುಟ್ಟಿದ್ರು ದಿಮಾಕ್ ನೋಡ್ರಿ ಭಾಳ ಐತಿ. ಇನ್ನೇನ ಹಡಿತಿ ಏನು ಬಂಜಿದೆಯೋ ನೋಡು. ಅತ್ತಿ, ನನ್ನ ಮದುವೆಗೇನೋ ಒಂದು 10 ವರ್ಷ ಆಗಿಲ್ರಿ, ಇನ್ನೂ ಒಂದು ವರ್ಷ ಮುಗಿಯಾಕೆ ಬಂದಿಲ್ಲ ಏನ್ರಿ. ಈಗ ಒಂದು 6-7 ತಿಂಗಳಾತು. ನನ್ನ ಮದುವೆಗೇನ ಭಾಳ ಒಂದು 20 ವರ್ಷ ಆಗಿಲ್ರಿ ಮದುವೆ, ಮಕ್ಕಳಾಗ ಆಗಿಲ್ಲ ಬಂಜಿ ಅನ್ನಕ್ಕೆ. ನೋಡ್ರಿ, ನಿಮ್ಮ ಮಗ ಮೊದಲು ಕುಡಿಯೋದು ಬಿಟ್ಟು ಕಡ್ಕೊಂಡು ಹಿಂದಿ ಜೊತೆ ನೆಟ್ಟಗಿರನ್ರಿ, ತಾನ ಮಕ್ಳಕ್ಕಾವ್. ಏನು ನಿಮ್ಮ ಮಗಗ ಆಗೋಲ್ಲ ನೋಡ್ರಿ, ಕುಡಿದು ಕುಡಿದು ಎಲ್ಲ ನರಗಳು ಸತ್ತು ಹೋಗಿರ್ಬೇಕು. ಏನು ಹೇಳಕತ್ತಿಲ್ಲ ನೀನು? ಏನು ಮಾತಾಡಕತ್ತಿ ನೀನು? ನನ್ನ ಮಗನೇನು ಗಂಡಸ ಅಲ್ಲ ಅನ್ನತ್ತೀನ? ನಾನೇನು ಹಂಗಂದಿಲ್ರಿ ಅತ್ತಿ. ಹಂಗ ಅನ್ನಕತ್ತಿಲ್ಲ. ನನ್ನ ಮಗ ಬರಲಿ, ನನ್ನ ಮಗ ಬರಲಿ, ನೀ ಗಂಡಸ ಅಲ್ಲ ಅಂದ್ಲ ನಿನ್ನ ಹೆಂಡತಿ ಅಂತ ಕೇಸ್ ಹೇಳಿ ನಿಮಗೆ ಬ್ಯಾಗಿ ಹಚ್ಚತನ. ಅಯ್ಯಯ್ಯೋ, ಹಚ್ಚ್ರಿ. ಇದ್ದಿದ್ದ ಕರೆ ಇದ್ದಂಗೆ ಹೇಳಕತ್ತೀನಿ. ಕಟ್ಕೊಂಡು ಹೆಂಡತಿ ಜೊತೆ ಬಾಳೆ ಮಾಡ್ದ ಊರು ಹೆಂಗಸ್ರ ಜೊತೆ ಮಾತಾಡ್ಕೊಂತ ಹೋಗ್ತಾನ. ನಿಮ್ಮ ಮಗ ಏನು ಸುದ್ದು ಸುಸರ ಹೇಳಕ್ ಬಂದಾರ ಇಲ್ಲಿ. ಹೋಗ್ರಿ, ನನಗೆ ಗೊತ್ತೈತಿ. ಅಯ್ಯೋ, ಊರು ಬೋಸಡ ಅಂತ ಮುಂದಿಟ್ರಂತ. ಅಲ್ಲ, ಕೆಲಸ ಮಾಡಲ್ಲಂತ ಎಷ್ಟು ಒಳ್ಳೆ ಮಾತಾಡಕತ್ತಾಳ ಈಕಿ. ಹಾಂ, ಈಕಿಗೆ ಏನೋ ತುಂಬಿ ಬಂದೈತಿ, ಈಕಿಗೆ ಪಿಸರಿಗೆ ಏನೋ ತುಂಬಿ ಬಂದೈತಿ. ಅಲ್ಲ, ಅದು ನನಗೆ ಒಂದು ಕಪ್ ಚಹಾ ಬೇಕಾಗಿತ್ತು, ಮಾಡ್ಕೊಡ್ತೇನೆ? ಯಮ್ಮ, ನಾನು ಒಗ್ಯಾನ ತಕ್ಕೊಂಡು ಬನ್ನಿ, ಈಗ ಮಾಡ್ಕೊಡ್ತೇನೆ ಗಪ್ಪ. ಏನಂತಿ? ಆಗುದಿಲ್ಲ ಅನ್ನಕತ್ತೇನ? ಅಲ್ಲ ಯವ್ವ, ಮಾಡ್ಕೊಡ್ತೇನಿ. ಯಾಕೆ ಮಾಡ್ಕೊಡಲ್ಲ ಅನ್ನತಿ? ಏನಾಗತ್ತ ತರಾಸ ಮಾಡ್ಕೊಡಕ್? ಏನಾಗತ್ತ ನಿನಗ? ಹಾ, ಏನ್ ಮಾಡಾಕತ್ತಿ? ಎಲ್ಲ ಹರಿಯಾಗಿಂದ ನೋಡಾಕತ್ತ ನಿಮ್ಮ ಅತ್ತೆ ಮಾಡಾಕತ್ತಾಳ. ಕೈ ಸುಟ್ಟತನ ನೆವ ಮಾಡ್ಕೊಂಡು ಮನ್ಯಾಗ ಕುಂತೇನ? ಅಯ್ಯಯ್ಯ, ಅಲ್ಲ ಬೇ, ಕೈ ಸುಟ್ಟತಂದ್ಮೇಲೆ ಹೋಗಿ ಕೆಲಸ ಹೆಂಗ್ ಮಾಡಕತ್ತಿ? ನೀ ಏನ್ ಮಾತಾಡಕತ್ತಿ? ಬರ್ಲಿ ಗಪ್ಲೆ, ಬರ್ಲಿ, ನಿನ್ ಗಂಡ ಬರ್ಲಿ. ನೀ ಯಾಕೆ ನಗಾಕತ್ತಿ? ಅಲ್ಲ, ನೀ ಒಂದ್ ಹೇಳಕತ್ತಿ, ಅಜ್ಜಿ ಒಂದ್ ಹೇಳಕತ್ತಾಳ. ನೋಡೇವ, ನೋಡ್ಲೆ, ನಿಮ್ಮ ಅಕ್ಕ ನೋಡು ಹೆಂಗ್ ಮಾತಾಡಕತ್ತಾಳು. ಹೌದಮ್ಮ, ಹೌದು. ನೋಡು, ನೀ ಚಾ ಮಾಡಂದ್ರೆ ಆಕಿ ಮಾಡಲ್ಲ ಅನ್ನತ್ತಾಳ. ಏನ, ನಿನಗೂ ಹಂಗ ಅಂದ್ಲನ? ಹಂಗದ ನೋಡಕ್ಕಿ. ಆಕಿಗೆ ಕೆಲಸ ಮಾಡೋದು ಮೊದಲು ಎಂತ ಚಲೋ ಮಾಡ್ತಿದ್ಲೆ ಯವ್ವ, ಈಗ ಕೆಲಸ ಮಾಡೋದು ಆಕಿಗೆ ಭಾಳ ಬೇಸರ ಆಗೈತಿ. ನಾ ಯಾಕೆ ಮಾಡ್ಲಿ ಅನ್ನಕತ್ತಾಳ ಈ ಕೆಲಸನ. ಹಾಂ. <laughs>